ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಬಸವವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ವೈದ್ಯಶ್ರೀ ಮಾಡುವ ಅನಂತ ಶರಣು ಶರಣಾರ್ಥಿಗಳು. ಅಸ್ತಮಾ ಸಮಸ್ಯೆಯ ನಿವಾರಣೆಗಾಗಿ ಯೋಗ ಮತ್ತು ಮನೆಮದ್ದುಗಳ ಚಿಕಿತ್ಸೆ ಅಂತಕ್ಕಂಥದ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅಂದರೆ ಅಸ್ತಮಾ ಸಮಸ್ಯೆ, ಈ ಸಮಸ್ಯೆ ಬರಲಿಕ್ಕೆ ಮೂಲ ಕಾರಣಗಳು, ಈ ಸಮಸ್ಯೆ ಬರಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಅಜೀರ್ಣ ರೋಗ, ಅಗ್ನಿಮಾಂದ್ಯ ರೋಗ, ಮಲಬದ್ಧತೆ, ಅದರ ಜೊತೆಗೆ ಗ್ಯಾಸ್. ಈ ಕಾರಣಗಳಿಂದ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಈ ಅಸ್ತಮಾ ಸಮಸ್ಯೆ ಹೆಚ್ಚಾಗ್ತಾ ಹೋಗ್ತದೆ. ಕೆಲವು ಜನರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅಸ್ತಮಾ ಸಮಸ್ಯೆ ಬಂದಿದೆ ಅಂತ ಹೇಳಿ ಈ ಪಂಪ್ಗಳನ್ನು ಹೊಡ್ಕೊಳ್ತಾರೆ, ಬಾಯಿಗೆ ಪಫ್ ಅಂತ ಹಿಂಗೆಲ್ಲ ಹೊಡ್ಕೊಳ್ತಿರ್ತಾರೆ. ಅದ್ರ ಜೊತೆಗೆ ಈ ಒಳಗಡೆ ಮಾಸ್ಕ್ ಹಾಕೊಂಡು ಅದರಲ್ಲಿ ಅಸ್ತಲಿನು ಆ ಥರದ ರಾಸಾಯನಿಕ ಔಷಧಿಗಳಿಂದ ಒಳಗೊಂಡಿರ್ತಕ್ಕಂಥ ಇನ್ನೂ ಹಲವಾರು ಮಾತ್ರೆಗಳನ್ನು ಹಾಕಿ ಮೂಗಿಗೆ ಆ ಮಾಸ್ಕ್ ಹಾಕಿ ಅದ್ರ ಮೂಲಕವಾಗಿ ಆ ಕೆಮಿಕಲ್ ಅನ್ನು ಏನ್ ಮಾಡ್ತಾರೆ, ಶ್ವಾಸಕೋಶಕ್ಕೆ ಹೋಗೋ ಥರ ಮಾಡ್ತಾರೆ. ಅದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಆ ಕಫ ತೆಳುವಾಗ್ತಾ ಬರ್ತದೆ. ಆ ತೆಳುವಾಗ್ತಾ ಬಂದಾಗ ಅವರಿಗೆ ಉಸಿರಾಟಕ್ಕೆ ಸ್ವಲ್ಪ ಹಗುರನಿಸ್ತದೆ. ಆದರೆ ಅದು ಪರ್ಮನೆಂಟ್ ವಾಸಿ ಅಲ್ಲ. ಅಸ್ತಮಾ ಸಮಸ್ಯೆಯಲ್ಲಿ ಅಲರ್ಜೆಟಿಕ್ ಅಸ್ತಮಾ ಬರ್ತದೆ, ಇನ್ನೊಂದು ಕಫ ದೋಷದಿಂದನೂ ಅಸ್ತಮಾ ಬರ್ತದೆ. ಈ ಅಲರ್ಜೆಟಿಕ್ ಅಸ್ತಮಾದಲ್ಲಿ ಅಲರ್ಜೆಟಿಕ್ ಬ್ರಾಂಕೈಟಿಸ್ ಅಂತ ಬರ್ತದೆ. ಅಂತ ಹೇಳಿದ್ರೆ ಶ್ವಾಸಕೋಶದ ಒಳಗಡೆ ಇರತಕ್ಕಂಥ ಎಲ್ಲಾ ಬ್ರಾಂಚಸ್ಗಳು ಕೂಡ ಬ್ಲಾಕ್ ಆಗ್ತಾ ಬರ್ತವ. ಈ ತರದ ಸಂದರ್ಭದಲ್ಲಿ ಇದಕ್ಕೆ ಉಪಯುಕ್ತವಾಗುವ ರೀತಿಯಲ್ಲಿ ಹಲವಾರು ಆಸನಗಳಿದಾವೆ. ಆ ಆಸನಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಅಸ್ತಮಾ ಸಮಸ್ಯೆ ಬೇರು ಸಮೇತವಾಗಿ ಕೇವಲ ಒಂದು ತಿಂಗಳಲ್ಲಿ ವಾಸಿ ಆಗ್ತದೆ. ಹಲವಾರು ಪೇಷಂಟ್ಗಳನ್ನು ನಾವು ಈ ಒಂದು ಕಾಯಿಲೆಯಿಂದ ಕೇವಲ ಹದಿನೈದರಿಂದ ಇಪ್ಪತ್ತು ದಿವಸದಲ್ಲೇ ವಾಸಿ ಮಾಡಿರ್ತಕ್ಕಂಥ ಉದಾಹರಣೆಗಳಿದಾವೆ. ಹಾಗಾಗಿ ನಿಮ್ಮ ಕಾಯಿಲೆಗೆ ಮೂಲ ಕಾರಣ ಬೇರು ಏನಿದೆಯಲ್ಲ ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಸುಮ್ ಸುಮ್ನೆ ಏನೇನೋ ಮೇಲೆ ಆ ಪಂಪ್ ಹೊಡ್ಕೊಳ್ಳೋದು, ಆ ಅಸ್ತಲಿನ ಹಾಕೊಂಡು ಆ ಮಾಸ್ಕ್ ಹಾಕೊಂಡು ಆ ಒಂದು ಹೊಗೆ ತೆಗೆದುಕೊಳ್ತಕ್ಕಂಥದ್ದು, ಇದರಿಂದ ನಿಮಗೆ ಕ್ಷಣಿಕವಾಗಿರ್ತಕ್ಕಂಥ ಉಪಯೋಗ ಆಗ್ತದೆ ಹೊರತು ಶಾಶ್ವತವಾಗಿ ನೀವು ಅಸ್ತಮಾ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಲ್ಲ.
ಶಾಶ್ವತವಾದ ಪರಿಹಾರ ಯಾವ್ದಾದ್ರು ಇದ್ರೆ ಅದಕ್ಕೆ ಯೋಗ ಅಂತ ಕರೀತಾರೆ. ಹಾಗಾಗಿ ನೀವೆಲ್ಲ ಯೋಗಿಗಳಾದ್ರೆ ಜೀವನ ಪರ್ಯಂತ ನೀವು ನಿರೋಗಿಗಳಾಗಿ ಬದುಕಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವೆಲ್ಲರೂ ಮೊದಲು ದೀಕ್ಷೆ ತೆಗೆದುಕೊಳ್ಬೇಕು. ಯಾವ ದೀಕ್ಷೆ ತೆಗೆದುಕೊಳ್ಬೇಕು? ಜಾತಿ ದೀಕ್ಷೆ, ಧರ್ಮದ ದೀಕ್ಷೆ ಅಲ್ಲ, ಯೋಗ ದೀಕ್ಷೆ ತೆಗೆದುಕೊಳ್ಬೇಕು ನೀವೆಲ್ಲ. ಆಗ ನೀವೆಲ್ಲರೂ ಯೋಗಿಗಳಾಗ್ತೀರ. ಸರ್ವ ಸಮಾನವಾಗಿರ್ತಕ್ಕಂಥ ಸಮಾಜವನ್ನು ನಾವು ನಿರ್ಮಾಣ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕಿರ್ತಕ್ಕಂಥ ಒಂದೇ ಒಂದು ಸೂತ್ರ ಯಾವ್ದಾದ್ರು ಇದ್ರೆ ಅದಕ್ಕೆ ಯೋಗ ಸೂತ್ರ ಅಂತ ಕರೀತಾರೆ. ಯೋಗವನ್ನ ಎಲ್ಲರೂ ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಿದ್ರೆ ಸಮಾಜದಲ್ಲಿ ಸಮಾನತೆ ಬರ್ತದೆ, ಶರೀರದಲ್ಲಿ ಸಮಾನತೆ ಬರ್ತದೆ, ಇಡೀ ಬ್ರಹ್ಮಾಂಡ ಸ್ವರೂಪದಲ್ಲಿರ್ತಕ್ಕಂಥ ಎಲ್ಲ ಜೀವರಾಶಿಗಳನ್ನು ಕೂಡ ಸಮಾನ ಸ್ವರೂಪದಲ್ಲಿ ನೋಡ್ತಕ್ಕಂಥ ಮಾನಸಿಕ ಸ್ಥಿತಿ ನಮ್ಮಲ್ಲಿ ಉತ್ಪತ್ತಿ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಈ ಒಂದು ಆಸನವನ್ನ ನಾವು ಯಾವ ರೀತಿಯಲ್ಲಿ ಅಭ್ಯಾಸ ಮಾಡ್ಬೇಕು ಈ ಒಂದು ಅಸ್ತಮಾ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿರ್ತಕ್ಕಂಥ ಆಸನಗಳು ಇದಕ್ಕೆ ಉಷ್ಟ್ರಾಸನ ಅಂತ ಕರೀತಾರೆ. ಈ ಉಷ್ಟ್ರಾಸನವನ್ನ ನೀವು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಅಸ್ತಮಾ ಸಮಸ್ಯೆ ನಿವಾರಣೆ ಆಗ್ತದೆ. ಮತ್ತೆ ಅಸ್ತಮಾ ಸಮಸ್ಯೆ ಇರ್ತಕ್ಕಂಥವ್ರು ಏನ್ ಮಾಡ್ಬೇಕು? ಬಹಳ ಮುಖ್ಯವಾಗಿ ಬಿಸಿ ನೀರನ್ನ ಕುಡಿಬೇಕು, ತಣ್ಣೀರು ಯಾವತ್ತೂ ಕುಡಿಬಾರದು. ಅದಕ್ಕೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ತಣ್ಣೀರಿನ ಸ್ನಾನ ಬಿಸಿ ನೀರಿನ ಪಾನ ಅಂತ ಹೇಳ್ತಾರೆ. ಅದೇ ರೀತಿಲಿ ನಾವು ನಮ್ಮ ಜೀವನ ಕ್ರಮವನ್ನು ಬದಲಾಯಿಸ್ಕೊಂಡ್ರೆ ನಮ್ಮ ಅಸ್ತಮಾ ಸಮಸ್ಯೆಯನ್ನ ನಾವು ನಿವಾರಣೆ ಮಾಡ್ಕೋಬಹುದು. ಇದಕ್ಕೆ ಅರ್ಧ ಉಷ್ಟ್ರಾಸನ ಅಂತ ಕರೀತಾರೆ. ವಾಪಸ್ ನಿಧಾನವಾಗಿ ಅಭ್ಯಾಸ ಮಾಡ್ತಕ್ಕಂಥದ್ದು. ಇದರಿಂದ ಬ್ರಾಂಚಸ್ಗಳೆಲ್ಲ ಓಪನ್ ಆಗ್ತಾ ಹೋಗ್ತವೆ. ವಾಪಸ್ ಈ ಆಸನದಲ್ಲಿ ಕನಿಷ್ಠ ಪಕ್ಷ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಇರ್ಬೇಕು. ವಾಪಸ್ ಹೃದಯದ ಸಮಸ್ಯೆ ಏನಾದರೂ ಇದ್ರೆ ಹಿಂದೆ ಬಾಗಿ ಮಾಡ್ತಕ್ಕಂಥ ಆಸನಗಳನ್ನ ಹೆಚ್ಚು ಮಾಡಬಾರದು. ಅಸ್ತಮಾ ಸಮಸ್ಯೆ ಜೊತೆ ಕೆಲವು ಜನರಿಗೆ ಹೃದಯ ಸಮಸ್ಯೆ ಇರ್ತದೆ, ಅವರು ಇದನ್ನ ಅಭ್ಯಾಸ ಮಾಡಬಾರ್ದು. ಹಲವಾರು ಮಲ್ಟಿಪಲ್ ಡಿಸಾರ್ಡರ್ಗಳೇನಿರ್ತಾವಲ್ಲ ನಿಮಗೆ, ಅವ್ರು ಏನ್ ಮಾಡ್ಬೇಕಂತಂದ್ರೆ ನಮ್ಮನ್ನೊಂದ್ಸಲಿ ಸಂಪರ್ಕ ಮಾಡ್ಬೇಕು. ಯಾಕಂತೇಳಿದ್ರೆ ನೀವು ನೀವಾಗೆ ಅಭ್ಯಾಸ ಮಾಡ್ತಕ್ಕಂಥದ್ದು ಸಂ ಕೆಲವು ಸಂದರ್ಭದಲ್ಲಿ ಏನಾಗ್ತದೆ, ನಿಮ್ಗೆ ಸರಿಯಾಗಿ ಸೂಟ್ ಆಗಲ್ಲ, ನಿಮ್ಗೆ ಅದು ಸರಿಯಾಗಿ ಕೆಲಸ ಮಾಡಲ್ಲ. ಯಾಕಂತ ಹೇಳಿದ್ರೆ ಈ ಅಸ್ತಮಾ ಸಮಸ್ಯೆ ಇರ್ತಕ್ಕಂಥವ್ರು ಈ ಆಸನ ಮಾಡಿದ್ರೆ ಅಸ್ತಮಾ ಸಮಸ್ಯೆ ಸರಿ ಆಗ್ತದೆ. ಅವರಿಗೆ ಅಸ್ತಮಾ ಜೊತೆಗೆ ಹರ್ನಿಯಾನು ಇದ್ರೆ ಏನಾಗ್ತದೆ, ಹಿಂದೆ ಬಾಗಿ ಮಾಡ್ತಕ್ಕಂಥ ಆಸನಗಳನ್ನ ಮಾಡಬಾರ್ದಾಗ್ತದೆ. ಹರ್ನಿಯಾ ಅಂತ ಹೇಳಿದ್ರೆ ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಕರಳುಗಳು ಆ ಚರ್ಮವನ್ನು ಸೀಳ್ಕೊಂಡು ಹೊರಗಡೆ ಬಂದಿರ್ತಾವ. ಅಂಥವ್ರು ಈ ಉಷ್ಟ್ರಾಸನ ಹಿಂದೆ ಬಗ್ಗಿ ಮಾಡ್ತಕ್ಕಂಥ ಆಸನ ಮಾಡಬಾರ್ದು. ಅಂದ್ರೆ ಬರೀ ಅಸ್ತಮಾ ಸಮಸ್ಯೆ ಇದ್ರೆ ಓಕೆ, ಅದ್ರ ಜೊತೆಗೆ ಬೇರೆ ಬೇರೆ ಕಾಯಿಲೆಗಳಿದ್ರೆ ಅದಕ್ಕೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳಿದಾವೆ. ಬರೀ ಅಸ್ತಮಾ ಸಮಸ್ಯೆ ಇರ್ತಕ್ಕಂಥವ್ರು ಈ ಉಷ್ಟ್ರಾಸನವನ್ನು ಅಭ್ಯಾಸ ಮಾಡ್ಬೋದು. ಇದಾದ್ಮೇಲೆ ನಿಧಾನವಾಗಿ ಹಿಂದೆ ಬಾಗಬೇಕು ಎರಡು ಕೈಯನ್ನು. ಇದಕ್ಕೆ ಪೂರ್ತಿ ಉಷ್ಟ್ರಾಸನ ಅಂತ ಕರೀತಾರೆ. ಎರಡು ಕೈಯನ್ನು ಪಾದದ ಮೇಲೆ ಸರಿಯಾದ ರೀತಿಯಲ್ಲಿ ಈ ರೀತಿ ಇಟ್ಕೋಬೇಕು. ದೀರ್ಘವಾಗಿ ಶ್ವಾಸ ಪ್ರಶ್ವಾಸ ಮಾಡ್ಬೇಕು. ವಾಪಸ್. ಇದ್ರ ಜೊತೆಗೆ ಅರ್ಧ ಚಂದ್ರಾಸನವನ್ನು ಕೂಡ ನೀವು ಅಭ್ಯಾಸ ಮಾಡ್ಬೋದು. ವಾಪಸ್. ನಿಮಗೆ ಅಷ್ಟೊಂದು ಹಿಂದೆ ಬಾಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನೀವು ಎಷ್ಟಾಗುತ್ತೋ ಅಷ್ಟು ಇಷ್ಟೇ ಬಾಗ್ಬೋದು. ಸಾಧ್ಯ ಆದ್ರೆ ಎಷ್ಟು ಸಾಧ್ಯ ಅಷ್ಟು ಕೆಳಗೆ ಹೋಗ್ಬೋದು. ವಾಪಸ್. ನಿಧಾನವಾಗಿ ಮುಂದೆ ಬನ್ನಿ, ನೇರವಾಗಿ ಕುತ್ಕೊಳ್ಳಿ. ಇದಾದ್ಮೇಲೆ ವಜ್ರಾಸನದಲ್ಲಿ ಕುತ್ಕೊಂಡು ಹಲವಾರು ಸೂಕ್ಷ್ಮ ಆಸನಗಳನ್ನ ಅಭ್ಯಾಸ ಮಾಡಬೇಕಾಗತ್ತೆ. ಅವುಗಳನ್ನ ಯಾವ ರೀತಿ ಅಭ್ಯಾಸ ಮಾಡ್ಬೇಕಂತಕ್ಕಂಥದ್ರ ಬಗ್ಗೆ ಅಸ್ತಮಾ ಸಮಸ್ಯೆ ಇರತಕ್ಕಂಥವ್ರು ಪಥ್ಯ ಮಾಡಬೇಕು. ಪಥ್ಯ ಮಾಡದಿದ್ರೆ ಈ ಕಾಯಿಲೆ ವಾಸಿ ಆಗಲ್ಲ. ಏನ್ ಪಥ್ಯ ಮಾಡ್ಬೇಕಂತ ಹೇಳಿದ್ರೆ ಚಹಾ ಕಾಫಿ ಕುಡಿಯೋದನ್ನ ಮೊದಲು ನಿಲ್ಲಿಸ್ಬೇಕು. ಚಹಾ ಕಾಫಿಯಿಂದ ಬರ್ತಕ್ಕಂಥ ರೋಗಗಳು ಅಂತಕ್ಕಂಥ ಒಂದು ನಮ್ಮ ಹತ್ರ ಒಂದು ಪುಸ್ತಕ ಇದೆ. ಇನ್ನೂರು ಕಾಯಿಲೆ ಬರ್ಲಿಕ್ಕೆ ಮೂಲ ಕಾರಣ ಚಹಾ ಮತ್ತು ಕಾಫಿ. ಇದು ನಮ್ಮ ದೇಶದಲ್ಲೇ ಅಲ್ಲಿದು. ಇದನ್ನು ಬ್ರಿಟಿಷರು ಮತ್ತೆ ಅರಬ್ಬರು ಮತ್ತೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಪಾಶ್ಚಾತ್ಯ ದೇಶಗಳಿಂದ ಹಲವಾರು ಜನರು ನಮ್ಮ ದೇಶಕ್ಕೆ ತೆಗೆದುಕೊಂಡು ಬಂದ್ರು. ಅವರ ಒಂದು ಚಟ ಆಗಿತ್ತದು. ಅವ್ರ ದೇಶದಲ್ಲಿ ಅದನ್ನು ಕುಡಿಬೇಕಾಗಿರ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿಗಳು ಇದ್ವು. ಅದನ್ನ ಇಲ್ಲಿ ತೆಗೆದುಕೊಂಡು ಬಂದು ಏನ್ ಮಾಡಿದ್ರು ಅಂದ್ರೆ ಅವರು ಫ್ರೀಯಾಗಿ ನಮಗೂ ಕುಡಿಸ್ಲಿಕ್ಕೆ ಶುರು ಮಾಡಿದ್ರು. ನಮ್ಮ ಜನರದ ದುರಭ್ಯಾಸ ಅಂದ್ರೆ ಫ್ರೀಯಾಗಿ ಏನ್ ಹೊಲಸು ಕೊಟ್ಬಿಟ್ರೆ ತಿಂದ್ಬಿಡ್ತಾರ ಅವ್ರು. ಏನ್ ಬೇಕಾದ್ ಕೊಡ್ರಿ ನೀವು, ವಿಷ ಕೊಟ್ರು ಕುಡಿತಾರ ಅವ್ರು ಫ್ರೀಯಾಗಿ ಕೊಟ್ರೆ. ಅಂತ ಒಂದು ಮಾನಸಿಕ ಸ್ಥಿತಿ ನಮ್ಮಲ್ಲಿರ್ತಕ್ಕಂಥದ್ದು ಬಹಳ ದುರಂತಮಯವಾಗಿರ್ತಕ್ಕಂಥದ್ದು. ಅದನ್ನ ಯಾವಾಗ ನಾವು ಚಟ ಹಚ್ಕೊಂಡ್ವಲ್ಲ ಅವಾಗ ನಾವು ಇಷ್ಟೊಂದು ಸಮಸ್ಯೆಗಳಿಂದ ಬಳಲ್ತಕ್ಕಂಥ ಒಂದು ಪರಿಸ್ಥಿತಿ ನಮ್ಗೆ ಎದುರಾಗಿದೆ. ಅದಕ್ಕೆ ಚಹಾ ಕಾಫಿ ನಿಲ್ಲಿಸಬೇಕು. ಅದರ ಜೊತೆಗೆ ನೀವು ಯಾವತ್ತೂ ಐಸ್ ಕ್ರೀಮನ್ನು ತಿನ್ನಬಾರದು.
ಐಸ್ ಕ್ರೀಮ್ ಅಂತ ತಿನ್ನೋದ್ರಿಂದ ಒಳಗಡೆ ಹೋಗಿ ಅದು ದೊಡ್ಡ ದುರಂತವನ್ನೇ ಮಾಡ್ತದೆ. ಐಸ್ ಕ್ರೀಮ್ ಮಾಡ್ತಕ್ಕಂಥ ದುರಂತ ಅಷ್ಟಿಷ್ಟಲ್ಲ. ಅದಕ್ಕೆ ನೀವು ಯಾವತ್ತೂ ಐಸ್ ಕ್ರೀಮನ್ನು ಸೇವನೆ ಮಾಡಬಾರ್ದು. ಅದರ ಜೊತೆಗೆ ಅಸ್ತಮಾ ಸಮಸ್ಯೆ ಇರತಕ್ಕಂಥವ್ರು ನವಣೆ ಅಕ್ಕಿ, ಆರ್ಕ ಅಕ್ಕಿ, ಕೊರಲೆ ಅಕ್ಕಿಯನ್ನು ಬಳಸಬೇಕು. ನವಣೆ, ಆರ್ಕ, ಕೊರಲೆ ಈ ಸಿರಿಧಾನ್ಯಗಳನ್ನು ನೀವು ಬಳಸೋದ್ರಿಂದ ನಿಮ್ಮ ಅಸ್ತಮಾ ಸಮಸ್ಯೆ ನಿವಾರಣೆ ಆಗೇ ಆಗ್ತದೆ. ಅದರ ಜೊತೆಗೆ ನೀವು ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಎಮ್ ಎಲ್ ನಾಟಿ ಹಸುವಿನ ಗೋಮೂತ್ರವನ್ನ ಸೇವನೆ ಮಾಡಬೇಕು. ಅದ್ರ ಜೊತೆಗೆ ನೀವು ವಜ್ರಾಸನದಲ್ಲಿ ಕುತ್ಕೊಂಡು ಹಲವಾರು ಆಸನಗಳನ್ನ ಅಭ್ಯಾಸ ಮಾಡಬೇಕಾಗತ್ತೆ. ಆ ಯಾವ್ಯಾವ ಆಸನಗಳನ್ನ ನೀವು ಅಭ್ಯಾಸ ಮಾಡ್ಬೇಕಂತ ಹೇಳಿದ್ರೆ ವಜ್ರ ಕಟಿಚಕ್ರಾಸನ ಈ ರೀತಿ ಕುತ್ಕೋಬೇಕು. ವಜ್ರಾಸನದಲ್ಲಿ ಈ ರೀತಿಯಾಗಿ ನೀವು ಕೈಗಳನ್ನ ಮೂವ್ಮೆಂಟ್ ಮಾಡ್ಬೇಕು. ಇದಕ್ಕೆ ಸೂಕ್ತ ಕಟಿಚಕ್ರಾಸನ ಅಂತ ಕೂಡ ಕರಿಬಹುದು. ಉಸಿರು ಬಿಡ್ತಾ ವಾಪಸ್, ಉಸಿರು ಬಿಡ್ತಾ ಡೌನ್, ಉಸಿರು ತೆಗೆದುಕೊಳ್ತಾ ವಾಪಸ್, ಉಸಿರು ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ವಾಪಸ್, ಉಸಿರು ಬಿಡ್ತಾ ಕೆಳಗೆ. ಇಲ್ಲಿ ನೋಡಿ, ಈ ಭಾಗದಲ್ಲಿ ಸಂಪೂರ್ಣವಾಗಿ ಎಳೆಯಲ್ಪಡಬೇಕು, ದೃಷ್ಟಿ ನೇರವಾಗಿರಬೇಕು, ಕಿವಿಗಳಿಗೆ ಕೈ ಸ್ಪರ್ಶ ಆಗ್ಬೇಕು. ವಾಪಸ್ ನಿಧಾನ ಡೌನ್, ವಾಪಸ್. ಇದಾದ್ಮೇಲೆ ಈ ರೀತಿ ಕಟಿ ಚಕ್ರಾಸನದ ಮತ್ತೊಂದು ವೇರಿಯೇಷನ್. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಅಜೀರ್ಣದ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಅಜೀರ್ಣ ರೋಗದಿಂದ ನಿಮ್ಮಲ್ಲಿ ಅಸ್ತಮಾ ಸಮಸ್ಯೆ ಇನ್ನೂ ಹೆಚ್ಚಾಗ್ತಾ ಹೋಗ್ತಾ ಇರ್ತದೆ. ಅದಕ್ಕಾಗಿ ಅಸ್ತಮಾ ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ಸೂಕ್ತ ಕಟಿಚಕ್ರಾಸನವನ್ನ ಅಭ್ಯಾಸ ಮಾಡೋದ್ರಿಂದ ನಿಮ್ಮಲ್ಲಿ ಕಟಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ನ್ಯೂನ್ಯತೆಗಳನ್ನು ಕೂಡ ನೀವು ನಿವಾರಣೆ ಮಾಡ್ಕೋಬಹುದು. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಅಸ್ತಮಾ ಸಮಸ್ಯೆಗಿರ್ತಕ್ಕಂಥ ಮತ್ತೊಂದು ಆಸನ ಯಾವ್ದಂತ ಹೇಳಿದ್ರೆ ಅದಕ್ಕೆ ಶ್ವಾನದ ಉಸಿರಾಟ ಅಂತ ಕರೀತಾರೆ. ಈ ಶ್ವಾನದ ಉಸಿರಾಟವನ್ನ ನೀವು ಹೇಗ್ ಮಾಡ್ಬೇಕು ಅಂತ ಹೇಳಿದ್ರೆ ನೇರವಾಗಿ ಕುತ್ಕೋಬೇಕು, ಎರಡು ಕಾಲುಗಳನ್ನ ಈ ರೀತಿ ಅಗಲ ಮಾಡ್ಬೇಕು, ಎರಡು ಕೈಗಳನ್ನ ಈ ರೀತಿ ಇಟ್ಕೋಬೇಕು, ಮುಂದೆ ಬಾಗ್ಬೇಕು, ನಾಲಿಗೆನ ಸಂಪೂರ್ಣ ಹೊರಗಡೆ ಹಾಕಿ ಹೊಟ್ಟೆ ಭಾಗವನ್ನ ಮತ್ತೆ ಎದೆ ಭಾಗವನ್ನ ಗಮನಿಸ್ತಾ ಹೋಗಿ.
ಈ ರೀತಿ ಮಾಡೋದ್ರಿಂದ ನಿಮ್ಮಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಕಡಿಮೆ ಆಗ್ತದೆ, ನಿಮ್ಮ ಲಂಗ್ಸ್ ಕ್ಲೀನ್ ಆಗ್ತಾ ಬರ್ತದೆ. ಮತ್ತೆ ಈ ಅಸ್ತಮಾ ಸಮಸ್ಯೆಯ ಒಂದು ವೈಪರೀತ್ಯವನ್ನ ನಾವು ಗೊತ್ತು ಮಾಡ್ಕೋಬೇಕಂದ್ರೆ ಒಂದು ಟ್ಯೂಬ್ ತಗೊಂಡು ಅದಕ್ಕೊಂದು ಟೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅದರಲ್ಲಿ ಊಬಿಸ್ತಾರೆ ಉಫ್ ಅಂತ. ಆ ಗುಂಡು ಎಷ್ಟು ಹಿಂದೆ ಹೋಗ್ತದಲ್ಲ ಅಷ್ಟು ನಮ್ಮ ಲಂಗ್ಸ್ ಕ್ಲೀನ್ ಆಗಿರ್ತದೆ. ಆ ಊದಿದಾಗ ಗುಂಡು ಸ್ವಲ್ಪ ಸ್ವಲ್ಪನೇ ಮೂಮೆಂಟ್ ಆಯ್ತು ಅಂತ ಹೇಳಿದ್ರೆ ನಮ್ಮಲ್ಲಿ ಈ ಅಸ್ತಮಾ ಸಮಸ್ಯೆ ಜಾಸ್ತಿ ಆಗಿದೆ ಅಂತ ಅರ್ಥ. ಹಲವಾರು ಜನರಿಗೆ ರಾತ್ರಿ ಸಂದರ್ಭದಲ್ಲಿ ಬಹಳ ತೊಂದರೆ ಆಗ್ತದೆ. ಸುಮಾರು ಜನ ಸತ್ತೇ ಹೋಗ್ತಾರೆ ರಾತ್ರಿ ಸಂದರ್ಭದಲ್ಲಿ. ಆಸ್ಪತ್ರೆಗಳ ಒಂದು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಇಲ್ದಿರೋ ಸಂದರ್ಭದಲ್ಲಿ ಹಳ್ಳಿಯಲ್ಲಿರ್ತಕ್ಕಂಥ ಜನಗಳು ಏನ್ ಮಾಡ್ಬೇಕು ಪಾಪ, ಸರಿಯಾಗಿ ತಲುಪಲಿಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ಏನಾಗ್ತದೆ, ಅವ್ರಿಗೆ ಸಾವೇ ಒಂದು ಪರಿಹಾರವಾಗಿ ಅವರು ತುಂಬಾ ತಮ್ಮ ಜೀವನವನ್ನ ತುಂಬಾ ದುರಂತಮಯವಾಗಿ ಕೊನೆಗೊಳಿಸ್ಕೊಳ್ತಾರೆ. ಹಾಗಾಗಿ ಆ ಥರದ ಸಮಸ್ಯೆಗಳು ನಮಗೆ ಬರಬಾರ್ದು, ಎದುರಾಗಬಾರ್ದು ಅಂತ ಹೇಳಿದ್ರೆ ನಾವು ಈ ರೀತಿಯಾಗಿ ಯೋಗವನ್ನ ಅಭ್ಯಾಸ ಮಾಡ್ಬೇಕಾಗ್ತದೆ. ಈ ಶ್ವಾನ ಉಸಿರಾಟದಿಂದ ನಿಮ್ಮಲ್ಲಿ ಏನಾಗ್ತದೆ, ಹೆಚ್ಚು ಹೆಚ್ಚು ನಿಮ್ಮ ಶ್ವಾಸಕೋಶ ಶುದ್ಧೀಕರಣ ಆಗ್ತಾ ಹೋಗ್ತದೆ. ಶ್ವಾನ ಉಸಿರಾಟವನ್ನ ನೀವು ಮೂರರಿಂದ ಐದು ನಿಮಿಷದವರೆಗೂ ಅಭ್ಯಾಸ ಮಾಡ್ಬೋದು. ಅದ್ರ ಜೊತೆಗೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಗೋಮೂತ್ರ ನಿಮ್ಗೆ ಸರಿಯಾಗಿ ಸಿಗ್ಲಿಲ್ಲ ಅಂದ್ರೆ ಒಂದೊಂದ್ ದಿವ್ಸ ಗೋಮೂತ್ರ ಸಿಕ್ಕರೆ ಗೋಮೂತ್ರ ತಗೋಬೋದು. ಅಕಸ್ಮಾತ್ ನಿಮ್ಗೆ ಪ್ರತಿನಿತ್ಯವೂ ಕೂಡ ಸರಿಯಾಗಿ ಗೋಮೂತ್ರ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ನೂರು ಗ್ರಾಮ್ ಚಕ್ಕೆ, ಒಂದು ಹತ್ತು ಗ್ರಾಮ್ ಕರಿಮೆಣಸು, ನೂರು ಗ್ರಾಮ್ ಚಕ್ಕೆ, ಹತ್ತು ಗ್ರಾಮ್ ಕರಿಮೆಣಸು, ಹತ್ತು ಗ್ರಾಮ್ ಒಣಶುಂಠಿ, ಹತ್ತು ಗ್ರಾಮ್ ಒಣಶುಂಠಿ ಇವೆಲ್ಲವನ್ನು ಸೇರಿಸಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಪೌಡರ್ ಮಾಡಿ ಇಟ್ಕೋಬೇಕು. ಆ ಪೌಡ್ರನ್ನ ಏನ್ ಮಾಡ್ಬೇಕು, ಎರಡು ಚಮಚ ಜೇನಿನೊಂದಿಗೆ ಅರ್ಧ ಚಮಚ ಆ ಪೌಡ್ರನ್ನ ಪ್ರತಿನಿತ್ಯ ಬೆಳಗ್ಗೆ ಹಲ್ಲು ಉಜ್ಜಿದ ನಂತರ ಪ್ರಸಾದ ಮಾಡೋದಕ್ಕಿಂತ ಹದಿನೈದರಿಂದ ಇಪ್ಪತ್ತು ನಿಮಿಷ ಮೊದಲು ಇದನ್ನ ಬಿಸಿ ಬಿಸಿ ನೀರಿಗೆ ಹಾಕೊಂಡು ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಅಸ್ತಮ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಅದರ ಜೊತೆಗೆ ನೀವು ಯಾವುದೇ ಕಾರಣಕ್ಕೂ ಪ್ರಸಾದದ ನಂತರ ನೀರನ್ನ ಕುಡಿಬಾರದು. ಪ್ರಸಾದದ ನಂತರ ನೀರು ಕುಡಿದ್ರೆ ನಿಮ್ಗೆ ಗ್ಯಾಸ್ಟ್ರಾಕ್ ಗ್ಯಾಸ್ಟ್ರಿಕ್ ಶುರುವಾಗ್ತದೆ. ಯಾಕಂದ್ರೆ ಅದಕ್ಕೆ ಹಲವಾರು ಕಾರಣಗಳಿದಾವೆ. ಊಟದ ನಂತರ ನೀರು ಕುಡಿದ್ರೆ ಅದು ವಿಷ ಕುಡಿದ ಹಾಗೆ, ಭೋಜನ ಅಂತೆ ವಿಷಂಬಾರೆ ಅಂತ ಕರೀತಾರೆ. ಹಾಗಾಗಿ ನೀವು ಪ್ರಸಾದದ ನಂತರ ನೀರು ಕುಡಿಯೋದ್ರಿಂದ ಗ್ಯಾಸ್ ಜಾಸ್ತಿ ಆಗುತ್ತೆ. ಗ್ಯಾಸ್ ಜಾಸ್ತಿ ಆದ್ರೆ ನಿಮ್ಗೆ ಅಸ್ತಮಾ ಸಮಸ್ಯೆ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಪ್ರಸಾದದ ನಂತರ ನೀರು ಕುಡಿತಕ್ಕಂಥದನ್ನ ನಿಲ್ಲಿಸಬೇಕು. ಈ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇನ್ನೂ ಹಲವಾರು ಆಸನಗಳಿದಾವೆ, ಇನ್ನೂ ಹಲವಾರು ಪ್ರಾಣಾಯಾಮಗಳಿದಾವೆ.